ಕಲ್ಪತರು ಜಿಲ್ಲೆಯ ಬಿಸಿಲ ನಾಡಾದ pavagada ತಾಲೂಕಿನಿಂದ ಸರಿಸುಮಾರು 16 ಕಿಲೋಮೀಟರ್ ದೂರದ nagalamadike ಎಂಬ ಗ್ರಾಮದಲ್ಲಿ ನೆಲೆ ನಿಂತಿದ್ದಾರೆ ಶ್ರೀ ಎತ್ತುಗಡ್ಡೆ ಹನುಮಪ್ಪನವರು. ಈತನ ದರ್ಶನ ಪಡೆದರೆ ಸಾಕು, ನಮ್ಮ ಮನಸ್ಸಿನಲ್ಲಿನ ದುಗುಡಗಳು, ಚಿಂತೆಗಳು ಮುಂತಾದ ದುಷ್ಟ ಶಕ್ತಿಗಳ ಪ್ರಭಾವ ದೂರವಾಗುತ್ತದೆ. ಇನ್ನು ಭಕ್ತಿಯಿಂದ ಬೇಡಿಕೊಂಡರೆ ನಮ್ಮ ಬೇಡಿಕೆಗಳೆಲ್ಲ ನೆರವೇರುತ್ತವೆ. ಭಕ್ತನಿಗೆ ಮರುಳಾದ ದೇವರುಂಟೆ ಎಂಬಂತೆ ಭಕ್ತಿಯೊಂದಿದ್ದರೆ ಹನುಮಪ್ಪನ ದರ್ಶನ ಸಿಗುವುದರಲ್ಲಿ ಸಂಶಯವೇ ಇಲ್ಲ. ಎಲ್ಲಿಯೇ ಆದರೂ ಸಾಮಾನ್ಯವಾಗಿ ಹನುಮಪ್ಪನ ಮೂರ್ತಿಗಳು ಕಂಡುಬರುವುದು ಕೇವಲ 4ರಿಂದ 5 ಅಡಿ ಎತ್ತರವಿರುವ ಕೆತ್ತನೆಗಳಾಗಿರುತ್ತವೆ. 7ರಿಂದ 8 ಅಡಿಗಳುಳ್ಳ ಮೂರ್ತಿಗಳು ಸಿಗುವುದು ಸ್ವಲ್ಪ ಕಷ್ಟವೇ ಸರಿ. ಆದರೆ ಇಲ್ಲಿ ಮಾತ್ರ ಸುಮಾರು 10 ಅಡಿ ಎತ್ತರವಿರುವ ಮೂರ್ತಿಯನ್ನು ಕಾಣಬಹುದಾಗಿದೆ. ಅಜಾನುಬಾಹುವಿನಂತೆ ಕಾಣುವ ಈ ಹನುಮಪ್ಪನ ಮೂರ್ತಿಯು ಸಿಕ್ಕಿದ್ದೇ ರೋಚಕ ಸಂಗತಿ. ಹೌದು ಸ್ನೇಹಿತರೆ, nagalamadike ಗ್ರಾಮದ ಎತ್ತರವಾದ ಗಡ್ಡೆಯೊಂದರಲ್ಲಿ ನೆಲೆ ನಿಂತ ಹನುಮಪ್ಪನ ಮೂರ್ತಿ ಹೊರಬಂದಿದ್ದು ಆಶ್ಚರ್ಯಕರ. ವಿಜಯನಗರ ಆಡಳಿತದ ಪತನದ ನಂತರ ನಾಗಲಾಪುರ ಗ್ರಾಮದಿಂದ ವಲಸೆ ಬಂದಿದ್ದ ರಾಮಪ್ಪ ಎಂಬುವರು ಉತ್ತರ ಪಿನಾಕಿನ ನದಿಯ ಬಳಿ ಇದ್ದ ಈ ಸ್ಥಳದಲ್ಲಿ ಬಂದು ನಿದ್ರಿಸುತ್ತಿರುವಾಗ ಕೇಳಿಬಂದ ಅಶರೀರವಾಣಿಗೆ ಈ ಮೂರ್ತಿ ಹೊರಬರಲು ಕಾರಣವಾಯಿತು. ಅದು ಹೇಗೆ ಅನ್ಕೊಂಡ್ರಾ? ಈ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಿರುವ ವಂಶಸ್ಥರಲ್ಲಿ 8ನೇ ತಲೆಮಾರಿನ ಶ್ಯಾಮ್ ಸುಂದರ್ ಎಂಬುವರು ಹೇಳ್ತಾರೆ ನೋಡಿ.
ನಾವು ಇವತ್ತಿನ ದಿವಸ tumakuru ಜಿಲ್ಲೆಯ pavagada ತಾಲೂಕಿನ nagalamadike ಹೋಬಳಿಯ nagalamadike ಗ್ರಾಮದಲ್ಲಿದ್ದೀವಿ. ಈ ಸ್ಥಳ ಎತ್ತುಗಡ್ಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ. ನಮ್ಮ ಹಿರಿಯರಿಗೆ ಈ ಜಾಗದಲ್ಲಿ ಸಿಕ್ಕಂಥ ಭವ್ಯವಾದ ಆಂಜನೇಯ ಮೂರ್ತಿ. ಮೂಲತಃ ನಮ್ಮ ವಂಶಸ್ಥರು ಹೊಸಪೇಟೆ ತಾಲೂಕಿನ ನಾಗಲಾಪುರದವರು. ವಿಜಯನಗರ ಸಾಮ್ರಾಜ್ಯ ಪತನ ನಂತರ ಪ್ಲೇಗು ಮುಂತಾದ ರೋಗ ರುಜಿನಗಳಿಂದ ಬಳಲುತ್ತಿದ್ದ ಜನರು ಹಲವಾರು ಕಡೆ ಛಿದ್ರ ಛಿದ್ರವಾಗಿ ಚೆದುರಿದರು. ಹೊಸಪೇಟೆಯಿಂದ ರಾಮಪ್ಪ ಎಂಬುವ ಈ ಸ್ಥಳಕ್ಕೆ ಬಂದು ಸುಸ್ತಾಗಿ ಮಲಗಿದ್ದಾನೆ. ಮಲಗಿದಾಗ ನನ್ನ ಮೇಲೆ ಮಲಗಿದ್ದೀಯಾ, ನನ್ನ ಮೇಲೆ ಮಲಗಿದ್ದೀಯಾ ಎಂದು ಹಲವಾರು ಬಾರಿ ಅವನಿಗೆ ಎಚ್ಚರಿಕೆ. ಯಾವುದೋ ಗಾಳಿಯೋ ಪ್ರೇತವೋ ಇರಬೇಕೆಂದು ಸುಮ್ಮನಾಗಿದ್ದಾನೆ. ಪದೇ ಪದೇ ಅದು ಆವರ್ತಿಸಿದಾಗ ಹುಡುಗರನ್ನೆಲ್ಲ, ಇಲ್ಲಿದ್ದಂಥ ಹುಡುಗರನ್ನೆಲ್ಲ ಸೇರಿ ಆ ಮಣ್ಣನ್ನು ಅಗಸ್ತಾನೆ. ಆ ಮಣ್ಣಿನಲ್ಲಿ ಭವ್ಯವಾದ ಆಂಜನೇಯ ಸ್ವಾಮಿ ಸಿಗುತ್ತೆ. ಈ ಆಂಜನೇಯ ಸ್ವಾಮಿ ಸುಮಾರು ಒಂದು 10 ಅಡಿ ಎತ್ತರ ಇದೆ ಆಂಜನೇಯ. ಸೊ ಈ ಥರ ಈ ಎತ್ತರದ ಪ್ರಮಾಣ ಏನಿದೆ, ಸೊ ಅವತ್ತಿನ ಪ್ರಮಾಣ ಏನಿರುತ್ತೆ, ಈಗ ಕಲಿಯುಗದಲ್ಲಿ ಮನುಷ್ಯನ ಆವ್ರೇಜ್ ಒಂದು ಹೈಟು ಒಂದು 6ರಿಂದ 7 ಅಡಿ. ಸೊ ಪೂಜಕನಿಗೆ ಅಷ್ಟಷ್ಟು ಎತ್ತರ ಆಂಜನೇಯ ಮೂರ್ತಿಗಳನ್ನ ನಿರ್ಮಾಣ ಮಾಡಿದ್ರೆ ಪೂಜಿಸೋದು ಕಷ್ಟ ಆಗುತ್ತೆ ಅಂತೇಳಿ ಮೂರ್ತಿಗಳ ಎತ್ತರವನ್ನು ಚಿಕ್ಕದು ಮಾಡ್ತಾರೆ. ಈ 10 ಅಡಿ ಮೇಲಿರ್ತಕ್ಕಂಥ ಆಂಜನೇಯ ಮೂರ್ತಿಗಳು ಜನಮೇಜಯನ ಕಾಲದ ಪ್ರತಿಷ್ಠಾಪನೆ. ಜನಮೇಜಯ ಅಂದರೆ ಮಹಾಭಾರತದ ವ್ಯಕ್ತಿ, ಅರ್ಜುನನ ಮೊಮ್ಮಗ. ಸೊ ಕಾಲಾನಂತರದಲ್ಲಿ ರಾಮಪ್ಪ ಇಲ್ಲೇ ಉಳ್ಕೊಂತಾನೆ. ನಂತರದಲ್ಲಿ ನಮ್ಮ ವಂಶ ಇಲ್ಲೇ ಬೆಳ್ಕೊಂಬರುತ್ತೆ. ಅಂದಿನಿಂದ ಈ ಆಂಜನೇಯ ಸ್ವಾಮಿಯ ಸೇವೆ ನಾವು ಮಾಡ್ಕೊಂಬರ್ತಾ ಇದ್ದೀವಿ. ಸೊ ಎತ್ತರವಾದ ಗಡ್ಡೆಯಲ್ಲಿ ಸಿಕ್ಕಿದ್ರಿಂದ ಇದನ್ನು ಎತ್ತಗಡ್ಡೆ ಆಂಜನೇಯ ಸ್ವಾಮಿ ಅಂತ ಕರೀತಾರೆ. ಸೊ ಇಲ್ಲೇ ಪಕ್ಕದಲ್ಲೇ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಸುಬ್ರಹ್ಮಣ್ಯ ಸ್ವಾಮಿ ಇದು ಅಂತ್ಯ ಸುಬ್ರಹ್ಮಣ್ಯ ಅಂತ ಇಡೀ karnataka ದಲ್ಲೇ ಪ್ರಸಿದ್ಧಿ. ಈ ಆಂಜನೇಯ ಸ್ವಾಮಿಯ ಪಕ್ಕದಲ್ಲೇ ಕೇಶವ ದೇವರು, ಮೂಲತಃ ಇಲ್ಲಿರಲಿಲ್ಲ ಕೇಶವ ದೇವರು, ಈ ಗ್ರಾಮದಲ್ಲೆಲ್ಲೋ ಇತ್ತು. ಸೊ ಯಾವಾಗಲೋ ನಂತರದಲ್ಲಿ ಬಂದು ಸೇರ್ಕೊಂಡಿದೆ. ಈಗ 100, 150, 100 ವರ್ಷ ಕೆಳಗಡೆ ಜೀರ್ಣೋದ್ಧಾರ ಆಗಿದೆ ದೇವಸ್ಥಾನ. ನಮ್ಮ ವಂಶದ ನನಗೆ ಮುತ್ತಾತ ಆಗಬೇಕು ಆದಿನಾರಾಯಣಪ್ಪ ಮತ್ತು ಅವ್ರ ಚಿಕ್ಕಪ್ಪ ಸುಬ್ಬಣ್ಣ ಅನ್ನೋರು ಈ ದೇವಸ್ಥಾನನ ಮರು ನಿರ್ಮಾಣ ಮಾಡ್ತಾರೆ. ಇದಕ್ಕಿಂತ ಮುಂಚೆ ವ್ಯಾಸರಾಜರ ಕಾಲದಲ್ಲಿ ಇದು ಪುನಃ ಪ್ರತಿಷ್ಠಾಪನೆ ಆಗಿದೆ. ಆ ರಾಮಪ್ಪ ಯಾವಾಗ ಆಂಜನೇಯ ಸ್ವಾಮಿ ಸಿಕ್ತು, ವ್ಯಾಸರಾಜರು ಪೆನುಗೊಂಡೆಗೆ ಬಂದು ರಾಜ್ಯ ಆಳ್ತಾರೆ. ಸೊ ಆ ಪೆನುಗೊಂಡೆಗೆ ಬಂದಾಗ, ಹೊಸಪೇಟೆಯಿಂದ ಪೆನುಗೊಂಡೆಗೆ ಬಂದಾಗ ಹಂಪಿಯಿಂದ ಬಂದು ಮಾರ್ಗ ಮಧ್ಯದಲ್ಲಿ ಪುನರ್ ಪ್ರತಿಷ್ಠಾಪನೆ ವ್ಯಾಸರಾಜರಿಂದ ಆಗಿದೆ. ಸೊ ಅಲ್ಲಿಂದ ಇಂದ ನಮ್ಮ ಮನೆಯಲ್ಲಿ ಏನೇ ಕಾರ್ಯಕ್ರಮಗಳಾದರೂ ಬಂದು ಇಲ್ಲಿ ಹಣ್ಣುಕಾಯಿ ಮಾಡಿ ಸ್ವಾಮಿಯ ಪ್ರಸಾದನ ಸ್ವೀಕಾರ ಮಾಡಿ ಹೋಗ್ತಿದ್ದೀವಿ. ಪ್ರತಿ ವರ್ಷ ಈಗ್ಗೆ ಸುಮಾರು ಒಂದು 28 ವರ್ಷಗಳ ಹಿಂದೆ ನಮ್ಮ ಸಂಘದ, ನಮ್ಮ ವಂಶದ ಹಿರಿಯರೆಲ್ಲ ಸೇರಿ ಮಾರುತಿ ಸೇವಾ ಸಂಘ ಅನ್ನೋದನ್ನು ಸ್ಥಾಪಿಸಿ, ಏನು ಡಿಸೆಂಬರ್ ಮಾಸದಲ್ಲಿ ಹನುಮದ್ ವ್ರತ ಅಂತ ಬರುತ್ತೆ, ಆ ಹನುಮದ್ ವ್ರತದ ಪರ್ವಕಾಲದಲ್ಲಿ, ಅಂದರೆ ಮುಂದಿನ ಭಾನುವಾರ ಹನುಮದ್ ವ್ರತ ಆಗಿ ನೆಕ್ಸ್ಟ್ ಭಾನುವಾರ ಯಾವುದು ಬರುತ್ತೆ ಆವತ್ತಿಲ್ಲಿ ವಿಜೃಂಭಣೆಯಿಂದ ಆಂಜನೇಯ ಸ್ವಾಮಿಗೆ ಮಧು ಅಭಿಷೇಕ, ಪಂಚಾಮೃತ ಅಭಿಷೇಕ, ನೆರೆದಿರ್ತಕ್ಕಂಥ ಭಕ್ತಾದಿಗಳಿಗೆ ತೀರ್ಥಪ್ರಸಾದ, ಸಂಜೆ ಪ್ರಾಕಾರೋತ್ಸವ ಕಾರ್ಯಕ್ರಮಗಳನ್ನು ನಡೆಸ್ಕೊಂಬರ್ತಾ ಇದ್ದೀವಿ. ದೇವಸ್ಥಾನ ಸಾಕಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ಭಕ್ತ ಮಹಾಶಯರೆಲ್ಲ ಕೈ ಜೋಡಿಸಿ ಈ ಕಾರ್ಯದಲ್ಲಿ ಭಾಗಿಗಳಾಗಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಈ ದೇವಸ್ಥಾನ ಸುಮಾರು 100 ವರ್ಷಗಳ ಹಿಂದೆಗೆ ಜೀರ್ಣೋದ್ಧಾರ ಆಗಿದೆ. ಇನ್ನು ಸ್ವಲ್ಪ ಜೀರ್ಣೋದ್ಧಾರ ಕಾರ್ಯಕ್ರಮಗಳು ನಡೆದರೆ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳ ಸಂಖ್ಯೆ ಹೆಚ್ಚುತ್ತದೆ. ಇನ್ನು ಈ ದೇವಸ್ಥಾನದಲ್ಲಿ ಹೆಚ್ಚಾಗಿ ಡಿಸೆಂಬರ್ ತಿಂಗಳಲ್ಲಿ ಬರುವ ಹನುಮದ್ವ್ರತದ ನಂತರ ಬರುವ ಭಾನುವಾರದಂದು ಮಾರುತಿ ಸೇವಾ ಸಂಘದ ಸದಸ್ಯರು, ಪದಾಧಿಕಾರಿಗಳಿಂದಲೇ ವಿಶೇಷ ಪೂಜೆ ಪುನಸ್ಕಾರಗಳು ನೆರವೇರುತ್ತವೆ. ಅಂತೆಯೇ ಇತ್ತೀಚೆಗಷ್ಟೇ ನಡೆದ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದು ನಮ್ಮ ಪುಣ್ಯವೇ ಸರಿ. ಹನುಮಪ್ಪನಿಗೆ ನಡೆದ ವಿವಿಧ ಅಭಿಷೇಕಗಳು, ಪೂಜಾ ಪುನಸ್ಕಾರಗಳು, ಅಲಂಕಾರಗಳನ್ನು ನೋಡಿ ಕಣ್ತುಂಬಿಕೊಳ್ಳುವ ಭಾಗ್ಯ ಸಿಗುವುದೇ ನಮ್ಮ ಅದೃಷ್ಟ. ಇನ್ನು ರಾಮಪ್ಪನವರ ವಂಶಸ್ಥರೇ ಇಂದಿಗೂ ಹನುಮಪ್ಪನಿಗೆ ಪೂಜೆ ನಡೆಸುತ್ತಿರುವುದು ವಿಶೇಷವಾಗಿದೆ. ಇನ್ನು ಈ ಪೂಜಾ ಕಾರ್ಯಕ್ರಮದ ಅಂಗವಾಗಿ ಆಯೋಜಿಸಲಾಗಿದ್ದ ಪ್ರವಚನ ಕಾರ್ಯಕ್ರಮವನ್ನು ಶ್ರೀ ಆನಂದ ಆಚಾರ್ಯ ಗುಮಾಸ್ತ ವಿದ್ವಾನ್ ಅವರು ನೆರವೇರಿಸಿಕೊಟ್ಟಿದ್ದು, ಅಲ್ಲಿ ನೆರೆದಿದ್ದ ಭಕ್ತಾದಿಗಳನ್ನು ಭಕ್ತ ಪರವಶದಲ್ಲಿ ಮುಳುಗಿಸಿತು.
ಹನುಮಂತ ದೇವರನ್ನ ಉದ್ದೇಶಿಸಿ ಮಾಡುವಂತಹ ಒಂದು ವಿಶಿಷ್ಟವಾದಂತಹ ಒಂದು ವ್ರತ. ಬೇರೆ ವ್ರತಗಳಿಗಿಂತಲೂ ಕೂಡ ವಾಯುದೇವರನ್ನ ಉದ್ದೇಶಿಸಿ ಇರುವಂತಹ ವ್ರತ ಅಂದ್ರೆ ಇರೋದು ಒಂದೇ. ಲಕ್ಷ್ಮೀದೇವಿಗೆ ಅನೇಕ ವ್ರತಗಳನ್ನು ಹೇಳಿದ್ದಾರೆ, ಪರಮಾತ್ಮನಿಗಂತೂ ಅನೇಕ ವ್ರತಗಳನ್ನು ಹೇಳಿದ್ದಾರೆ, ರುದ್ರದೇವರಿಗೆ, ಪಾರ್ವತೀ ದೇವಿಯರಿಗೆ ಹೀಗೆ ಅನೇಕ ವ್ರತಗಳನ್ನು ಹೇಳಿದ್ದಾರೆ, ಗಣಪತಿಗೆ. ಆದರೆ ವಾಯುದೇವರಿಗಾಗಿ ಇರುವಂತಹ ಏಕೈಕ ವ್ರತ ಅಂದ್ರೆ ಅದು ಈ ಹನುಮದ್ ವ್ರತ ಅಂತ ಕರೀತಾರೆ. ಅತ್ಯಂತ ಶ್ರೇಷ್ಠವಾದಂತಹ ವ್ರತ ಇದು. ವಾಯುದೇವರು ಜೀವೋತ್ತಮರು ಅಂತ ಪ್ರತಿಪಾದನೆಯನ್ನು ಮಾಡುವಂತಹ ಒಂದು ವಿಶಿಷ್ಟವಾದಂತಹ ಕೃತಿ ಅಂದ್ರೆ ಅದು ಮಹಾಭಾರತ ತಾತ್ಪರ್ಯ ನಿರ್ಣಯ. ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಜೀವೋತ್ತಮರಾದಂತಹ ವಾಯುದೇವರಾದಂತಹ ವಾಯುದೇವರ ಅವತಾರರಾದಂತಹ ಮಧ್ವಾಚಾರ್ಯರೇ ಸುಂದರಕಾಂಡದಲ್ಲಿ ವರ್ಣನೆಯನ್ನು ಮಾಡ್ತಾರೆ. ಏನ್ ಅದ್ಭುತವಾದಂತಹ ವರ್ಣನೆ ಅದು. ಸುಂದರಕಾಂಡದಲ್ಲಿ ವಾಯುದೇವರಿಗೆ ಶ್ರಮ ಅನ್ನೋದೇ ಇಲ್ಲ ಅಂತ ಅನ್ನೋದನ್ನು ಹೇಳುತ್ತಾರೆ. ವಾಯುದೇವರಿಗೆ ಶ್ರಮ ಇಲ್ಲ. ಅದೇ ಮಾತನ್ನೇ ನಾರಾಯಣ ಪಂಡಿತಾಚಾರ್ಯರು ಒಂದು ಮಾತಿನಲ್ಲಿ ಹೇಳುತ್ತಾರೆ. ರಾಮಾರ್ಚನೇಯೋ ನಯತಃ ಪ್ರಸೂನಂ ದ್ವಾಭ್ಯಾಂ ಕರಾಭ್ಯಾಂ ಅಭವತ್ ಪ್ರಯತ್ನಃ ಏಕೇನ ದೋಷ್ಣ ನಯತೋ ಗಿರೀಂದ್ರಂ ಸಂಜೀವನಾದ್ಯಾಶ್ರಯಮಸ್ಯ ನಾಭೂತ್ ಅಂತ ಹೇಳಿದ ಹಾಗೆ ರಾಮದೇವರಿಗಾಗಿ ಅವರು ಹೂವನ್ನ ತೆಗೆದುಕೊಂಡು ಹೋಗ್ತಾ ಇದ್ರಂತೆ. ಹೂವು, ತುಳಸಿ ಎಲ್ಲವನ್ನ ತೆಗೆದುಕೊಂಡು ಹೋಗ್ತಾ ಇದ್ರಂತೆ. ತೆಗೆದುಕೊಂಡು ಹೋಗಬೇಕಾದರೆ ಅವರಿಗೆ ಬಹಳ ಶ್ರಮ ಆಯಿತು ಅಂತೆ.
ಯಾಕೆ ಅಂದ್ರೆ
ಅಲ್ಲೊಂದು ಚೇರ್ ತಗೊಂಬ.
ದೇವರಿಗಾಗಿ ಅಂತ ನಾವು ಹೂವನ್ನ ತರಬೇಕಾದ್ರೆ ನಮ್ಮ ಪರಿಸ್ಥಿತಿ ಹೇಗಿದೆ ಅನ್ನೋದು ಗೊತ್ತು. ಮೊದಲಿಗೆ ವಾಸನೆಯನ್ನ ಚೆನ್ನಾಗಿ ನೋಡಿ ಅಂಗಡಿಯಲ್ಲಿ, ಆಮೇಲೆ ನಾವು ತೆಗೆದುಕೊಂಡು ಬರುವಷ್ಟರಲ್ಲಿ ಅದ್ ನಿರ್ಮಾಲ್ಯ ಆಗಿ ಹೋಗಿರತ್ತೆ. ನಮ್ಮ ನಿರ್ಮಾಲ್ಯವೇ ಆಗಿರತ್ತೆ, ದೇವರ ನಿರ್ಮಾಲ್ಯ ಅಲ್ಲ. ನಮ್ಮ ನಿರ್ಮಾಲ್ಯವಾದದ್ದನ್ನ ದೇವರಿಗೆ ಸಮರ್ಪಣೆಯನ್ನು ಮಾಡುವುದಲ್ಲ. ಆದ್ರೆ ವಾಯುದೇವರು ತಾವು ಹೂವನ್ನ ಬಿಡಿಸಬೇಕಾದರೆ ಎಷ್ಟು ಲಕ್ಷಣಗಳಿದೆ ಗೊತ್ತಾ? ತುಳಸಿಯನ್ನ ಬಿಡಿಸಬೇಕಾದರೆ ಈ ಎರಡು ಬೆರಳಿನಿಂದ ಮಾತ್ರವೇ ಬಿಡಿಸಬೇಕು. ಎಲ್ಲ ಹಾಕಿ ಹಿಡ್ಕೊಂಡು ಆ ಗಿಡನೇ ಕಿತ್ತು ಬಿಟ್ರೆ ಮುಗಿದು ಹೋಯ್ತಾ? ಆ ದಳ ಅಂತ ಇರತ್ತೆ. ಇಡೀ ಒಂದೊಂದು ಟೊಂಗೆಯಲ್ಲಿರುವಂತ ಏನೇ ಒಂದೊಂದು ಇದ್ದಿದ್ದನ್ನ ಎಲ್ಲವನ್ನೂ ತೆಗೆದು ಅದನ್ನು ತರುವುದು ತುಳಸಿ ತೆಗೆಯೋದು ಅಂತಲ್ಲ, ಅದನ್ನ ತುಳಸಿ ಕಿತ್ತುವುದು ಅಂತ ಕರೀತಾರೆ ಅದನ್ನ. ಹಾಗಾದರೆ ತುಳಸಿಯನ್ನ ತೆಗೆಯಬೇಕಾದರೂ ಈ ಬೆರಳನ್ನು ಉಪಯೋಗಿಸಬೇಕು. ವಾಸನೆ ನಮ್ಮ ಒಂದು ಗಾಳಿ, ನಮ್ಮ ಬಾಯಿಂದ ಬರುವಂತಹ ಏನು ಗಾಳಿ ಇದೆಯೋ ಅದು ಉಸಿರು, ಆ ಉಸಿರು ಅಲ್ಲಿ ತಾಕಬಾರದು. ಆ ಹೂವಿನ ವಾಸನೆ ನಾವು ತೆಗೆದುಕೊಳ್ಳಬಾರದು, ಆ ಹೂವಿಗೆ ನಮ್ಮ ವಾಸನೆ ತಾಕಬಾರದು. ಇಷ್ಟೆಲ್ಲ ಲಕ್ಷಣಗಳು ಇವೆ. ಬರೀ ಒಂದು ಹೂವು ತುಳಸಿ ತರಬೇಕಾದರೆ ಅಷ್ಟು ಶ್ರಮ ಯಾರಿಗಾಯ್ತು? ಹನುಮಂತ ದೇವರಿಗಾಗಿ ಆಯ್ತು ಅಂತೆ. ಆದರೆ ಆ ಶ್ರಮ ಇನ್ನೊಂದು ಕಡೆ ಆಗಲಿಲ್ಲ ಅಂತವರಿಗೆ. ಯಾವಾಗ ಅಂದ್ರೆ ದೇವತೆಗಳೆಲ್ಲರೂ, ಲಕ್ಷ್ಮಣ ಅಂದ್ರೆ ಇದೇ ಶೇಷಾಂಶರಾದಂತಹ ಲಕ್ಷ್ಮಣ, ಆ ಲಕ್ಷ್ಮಣಾದಿಗಳು ಮೂರ್ಛೆಗೊಂಡು ಬಿದ್ದಾಗ, ಮೂರ್ಛಿತರಾಗಿ ಬಿದ್ದಿರ್ತಾರೆ. ಬಿದ್ದಾಗ ಆಗ ಸಂಜೀವನ ಪರ್ವತವನ್ನ ತರುತ್ತಾರೆ. ಸಂಜೀವನ ಪರ್ವತ ಅನ್ನೋದೇನು ಸಾಧಾರಣನ ಅದು? ಅದಕ್ಕೆ ಅಲ್ಲಿ ಹೇಳ್ತಾರೆ, ಅದನ್ನ ತೆಗೆಯಬೇಕು ಅಂದ್ರೆ 100 ಯೋಜನ ವಿಸ್ತಾರವಾಗಿ ಇತ್ತು ಅಂತೆ. ಅದು 100 ಯೋಜನ ವಿಸ್ತಾರವಾಗಿ ಇದ್ದದ್ದು ಯಾವುದು? ಸಂಜೀವನ ಪರ್ವತ. ಒಂದು 10 ಕೆಜಿ 20 ಕೆಜಿ ಮೇಲಾಯ್ತಂದ್ರೆ ನಮ್ಮ ಕಡೆಯಿಂದ ಎತ್ತೋದಕ್ಕೆ ಸಾಧ್ಯವಿಲ್ಲ. 100 ಯೋಜನ ವಿಸ್ತಾರ ಅಂತಂದ್ರೆ ಆ ಪರ್ವತದ ಗಾತ್ರ ಎಷ್ಟು ದೊಡ್ಡದಿರಬಹುದು ಅದು. ಅದನ್ನು ನಮ್ಮ ಕಡೆಯಿಂದ ಎತ್ತಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಅಂತಹ ಪರ್ವತವನ್ನ, ಸಂಜೀವನ ಪರ್ವತವನ್ನ ಆ ವಾಯುದೇವರಾದಂತಹ ಹನುಮಂತ ದೇವರು ಅನಾಯಾಸವಾಗಿ ತಂದ್ರಂತೆ. ಆದ್ರೆ ದೇವರಿಗಾಗಿ ಹೂವನ್ನ ತರಬೇಕಾದ್ರೆ ಮಾತ್ರ ಹೂವಿನ ಭಾರ ಎಷ್ಟಿರತ್ರಿ? ಏನೂ ಇರೋದಿಲ್ಲ. ಆದ್ರೆ ಅವರಿಗೆ ಸುಸ್ತಾಯ್ತು, ತೊಂದರೆ ಆಯ್ತು. ಅದೇ ಪರ್ವತವನ್ನ ತೆಗೆದುಕೊಂಡು ಬರಬೇಕಾದರೆ ಯಾವ ಶ್ರಮವೂ ಕೂಡ ಆಗಲಿಲ್ಲ ಅಂತೆ ಅವರಿಗೆ. ಇದು ಏನನ್ನು ತಿಳಿಸಿಕೊಡತ್ತೆ ಅಂದ್ರೆ, ನಾವ್ ಅನ್ಕೊಂಡಿರ್ತೇವೆ ಅಂದ್ರೆ ನಮ್ಮ ದೇಹಕ್ಕೆ ಬಿಸಿ ನೀರು ಬಿದ್ದರೆ ನಮಗ್ ಆರಾಮಾಯ್ತು ಅಂತ ನಾವ್ ಅನ್ಕೊಳ್ತೇವೆ. ಆದರೆ ಅದು ದೇಹದ ಒಳಗೆ ತಂಪಾಗತ್ತೆ ಅಂತೆ, ಅದು ತೊಂದರೆ ಅಂತೆ. ಅದೇ ನಮ್ಮ ದೇಹಕ್ಕೆ ನಾವು ತಣ್ಣೀರಿನಿಂದ ಸ್ನಾನವನ್ನು ಮಾಡಿಕೊಂಡಾಗ ಒಳಗಿನ ದೇಹಕ್ಕೆ ಬಿಸಿ ಅನ್ನೋದು ತಾಕತ್ತೆ ಅಂತೆ.
ಯಾವುದನ್ನ ನಾವು ಒಳ್ಳೆಯದು ಅಂತ ನಾವು ಅನ್ಕೊಳ್ತೇವೋ ಅದರ ವಿರುದ್ಧ ನಮ್ಮ ದೇಹ ಇದೆ, ಅದು ನಮಗೆ ಗೊತ್ತಾಗೋದಿಲ್ಲ, ಹೌದಾ? ಅದೇ ರೀತಿಯಲ್ಲಿ ವಾಯುದೇವರಿಗೆ ಪರ್ವತವನ್ನ ತಂದಾಗ ಬಹಳ ಶ್ರಮ ಆಗಿರಬಹುದು ಅಂತ ನಾವು ಅನ್ಕೊಳ್ತೇವೆ. ಅಲ್ಲ, ಅವರಿಗೆ ಪರ್ವತ ತಂದಾಗ ಏನೂ ಶ್ರಮ ಆಗಿಲ್ಲ. ಅದೇ ಹೂವುಗಳನ್ನ ದೇವರಿಗಾಗಿ ಹೂವುಗಳನ್ನ ತರಬೇಕಾದರೆ ಅಷ್ಟು ಶ್ರಮವಾಯಿತು ಅಂತ ಅನ್ನೋದನ್ನ ಹೇಳ್ತಾರೆ. ಅಂತಹ ಶ್ರೇಷ್ಠರಾದಂತಹ ವಾಯುದೇವರು, ಅಂತಹ ವಾಯುದೇವರ ಮಹಿಮೆಯನ್ನ ಶ್ರೀಮದಾಚಾರ್ಯರು, ಜಗದ್ಗುರುಗಳಾದಂತಹ ಶ್ರೀಮದಾಚಾರ್ಯರು ತಿಳಿಸಿಕೊಟ್ಟಿದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಎತ್ತುಗಡ್ಡೆ ಹನುಮಪ್ಪ ದೇವಸ್ಥಾನದಲ್ಲಿ ನಡೆಯುವ ವಿಶೇಷ ಪೂಜಾ ಕಾರ್ಯಕ್ರಮಗಳು. ಸಾಧ್ಯವಾದರೆ ನೀವು ಒಮ್ಮೆ ದೇವಸ್ಥಾನಕ್ಕೆ ಭೇಟಿ ನೀಡಿ ಹನುಮಪ್ಪನ ದರ್ಶನ ಪಡೆಯಿರಿ.